ಸಾರ್ವಜನಿಕವಾಗಿ ಆಚರಿಸುವ ಧಾರ್ಮಿಕ ಹಬ್ಬಗಳು ಬಂತಂದ್ರೆ ಸಾಕು ಇತ್ತೀಚೆಗೆ ಭಯದ ವಾತಾವರಣವೇ ಸೃಷ್ಟಿಯಾಗುತ್ತೆ ಪೊಲೀಸರು ಎಷ್ಟೇ ಕಟ್ಟೆಚ್ಚರ ವಹಿಸಿದ್ರೂ ಕೂಡ ಅಲ್ಲಲ್ಲಿ ಧರ್ಮ ಧರ್ಮಗಳ ನಡುವೆ ಸಮರವಾಗಿದೆ ಅದರಲ್ಲೂ ಹಿಂದೂ ಮುಸ್ಲಿಂ ಹಬ್ಬ ಬಂತಂದ್ರೆ ಸಾಕು ಕರ್ನಾಟಕದ ಕರಾವಳಿ ಶಿವಮೊಗ್ಗ ಸೇರಿ ಅನೇಕ ಪ್ರದೇಶಗಳು ಸೂಕ್ಷ್ಮ ಪ್ರದೇಶವಾಗುತ್ತವೆ ಹಿಂದೂಗಳ ಗಣೇಶ ಮೆರವಣಿಗೆಯಲ್ಲಿ ಮುಸ್ಲಿಮರ ಕಿರಿಕ್ ಅಥವಾ ಮುಸ್ಲಿಮರ ಹಬ್ಬದಲ್ಲಿ ಆಗುವ ಕಿರಿಕ್ಗಳು ಇದೀಗ ಕೋಲಾರದ ಬಂಗಾರಪೇಟೆಯಲ್ಲಿ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಹಿಂದೂ ಮುಸ್ಲಿಂ ಕಿರಿಕ್ ಆಗಿಲ್ಲ ಆದರೂ ಕೂಡ ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ ಕಾರಣ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕೆಲ ಮುಸ್ಲಿಂ ಯುವಕರು ಹಾರಿಸಿದ ಪ್ಯಾಲೆಸ್ತೀನ್ ದೇಶದ ಬಾವುಟದ ವಿಚಾರ ಕೋಲಾರದ ಬಂಗಾರಪೇಟೆ ಪಟ್ಟಣದಲ್ಲಿ ಪ್ಯಾಲೆಸ್ತೈನ್ ಬಾವುಟ ಪ್ರದರ್ಶನವಾಗಿದೆ ಈ ವಿಡಿಯೋ ಈಗ ವೈರಲ್ ಆಗಿದೆ ಮೊನ್ನೆ ಧ್ವಜ ಹಾರಾಡಿದ ದಿನ ಸ್ಥಳದಲ್ಲೇ ಪೊಲೀಸರು ಹಾಗೂ ಮುಸ್ಲಿಮರ ನಡುವೆ ಗಲಾಟೆ ಆಗಿದೆ ಸ್ವಲ್ಪ ಸಮಯ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು चलो चलो

ಇದೀಗ ಮುಸ್ಲಿಮರ ವರ್ತನೆಗೆ ಹಿಂದೂಗಳು ರೊಚ್ಚಿಗೆದ್ದಿದ್ದಾರೆ ಮೆರವಣಿಗೆಯಲ್ಲಿ ಭಾರತದ ಧ್ವಜ ಕರ್ನಾಟಕದ ಬಾವುಟ ಇರಲಿಲ್ಲ ಆದ್ರೆ ಪ್ಯಾಲೆಸ್ತೈನ್ ಬಾವುಟ ಪ್ರದರ್ಶನ ಮಾಡಿದ್ದಾರೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನಾಗ್ತಿದೆ ಮುಸ್ಲಿಮರು ಏನ್ ಮಾಡಿದ್ರು ನಾವು ಸುಮ್ನಿರ್ಬೇಕಾ ಅವರನ್ನು ಬಂಧನ ಮಾಡದಿದ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ ಅಂತ ಕೋಲಾರದ ಮಾಜಿ ಸಂಸದ ಮುನಿಸ್ವಾಮಿ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಪ್ಯಾಲಿಸ್ತೈನ್ ಧ್ವಜವನ್ನ ಆರಿಸಿರ್ತಕ್ಕಂಥದು ಅದನ್ನ ತಡೆಯೋದಂತಹ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಮಾತಿನ ಚಕಮಕಿ ಮಾಡಿರ್ತಕ್ಕಂಥದು ಮತ್ತೆ ಅವರು ಬಿಟ್ಟಿರ್ತಕ್ಕಂಥ ದ್ರೋಣ್ ಕ್ಯಾಮರಾವನ್ನ ಕಿತ್ಕೊಂಡಿರ್ತಕ್ಕಂಥದು ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಬಂಗಾರಪೇಟೆಯಲ್ಲಿ ನಡೆದಿರ್ತಕ್ಕಂಥ ಪೊಲೀಸರ ಮೇಲೆ ಮಾತಿನ ಚಕಮಕಿ ಮತ್ತೆ ಆ ಫ್ಲಾಗ್ ನ ಎತ್ಕೊಂಡು ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡಿದಂಥವ್ರಿಗೆ ಬೆಂಬಲ ಇದೆ ಸಮೀ ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕರೆದಂಥವ್ರ ಮೇಲೆ ಇವರು ಮೃದು ಧೋರಣೆ ಅನುಭವಿಸ್ತಾರೆ ನೋಡಿಸ್ತಾರೆ ಜೊತೆಯಲ್ಲಿ ಮೈಸೂರಲ್ಲಿ ಇರ್ಬೋದು ಪೊಲೀಸರ ಮೇಲೆ ಹಲ್ಲೆ ಮಾಡಿ ಜೀಪ್ಗಳ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಗಾಯಗೊಳಿಸಿರ್ತಕ್ಕಂಥವ್ರ ಮೇಲೆ ಇವರು ಶಮಾದ ಮಾಡ್ತಾರೆ ಅವರ ಕೇಸುಗಳನ್ನು ಖುಲಾಸೆ ಮಾಡ್ತಾರೆ ಅಂತೇಳಿ ಗೊತ್ತಾಗಿ ಎಸ್ ಡಿ ಪಿ ಮತ್ತೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಮತ್ತೆ ಈ ಆಲ್ ಕೈದ ಸಂಘಟನೆಗಳ ಮಾತುಗಳು ಕೇಳಿಕೊಂಡು ಅನೇಕ ಜನ ಯುವಕರು ಇವತ್ತು ನಾವು ಈದ್ ಮಿಲಾದ್ ನಡೆದ ಸಂದರ್ಭದಲ್ಲಿ ನಾವು ನೋಡಿದೀರಿ ಅಲ್ಲಿ ಎಲ್ಲೂ ದೇಶದ ಒಂದು ಬಾವುಟನು ಅದರಲ್ಲಿ ಅಲ್ಲಿ ಇರಲಿಲ್ಲ ಕರ್ನಾಟಕದ ಬಾವುಟನು ಅಲ್ಲಿ ಇರಲಿಲ್ಲ ಆದ್ರೆ ಅಲ್ಲಿ ಪ್ಯಾಲಿಸ್ಟೈನ್ ಬಾವುಟ ಬಂಗಾರಪೇಟೆ ಬೂದಿ ಸರ್ಕಲ್ ಬೂದಿಕೋಟೆ ಸರ್ಕಲ್ ಇತ್ತು ಕೋಲಾರದಲ್ಲಿ ಎಲ್ಲ ಬ್ಯಾನರ್ಗಳ ಮೇಲೆ ಕತ್ತಿಗಳಂತೆ ಇನ್ನೊಂದು ಮತ್ತೊಂದು ಕೈಯಲ್ಲಿ ಇಟ್ಕೊಂಡ್ ಬಂದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ ಕತ್ತಿಗಳು ಮೇಲೆ ಏನೇನೋ ಬರ್ದಿರ್ತಕ್ಕಂಥ ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಹೋದ್ರೆ ಕೇಸ್ ಆಗ್ತಾರೆ ಅಂತ ಹೇಳಿ ಇವರೇನು ಬರೀ ಕತ್ತಿಗಳು ಬರಹಗಳನ್ನು ಮಾಡಿ ಅವ್ರು ಏನೇನು ಬರ್ದಿದ್ರು ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಏನ್ ನಡೀತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತೇಳಿ ನಮ್ಗೆ ನಿಜಕ್ಕೂ ಬೇಸರ ಇದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶದ ಪರವಾಗಿ ದೇಶದ ಬ್ಲಾಗನ್ನ ಆರಿಸೋದಕ್ಕೆ ಇವ್ರಿಗೆ ಏನಾಗಿತ್ತು ಆದ್ರೆ ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನು ಆರಿಸ್ತಾರೆ ಅಂದ್ರೆ ಯಾರಿದ್ದಾರೆ ಪೊಲೀಸ್ ಇಲಾಖೆ ಏನು ಕೈ ಕಟ್ ಅದಕ್ಕೋಸ್ಕರ ನಾನು ಈಗಾಗಲೇ ಕೆಜಿಎಫ್ ನ ಎಸ್ಪಿ ಅವರಿಗೆ ಮಾತಾಡಿದ್ದೀನಿ ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ದಯಾನಂದ್ ಅವ್ರಿಗೆ ಮಾತಾಡಿದ್ದೀನಿ ಕೂಡಲೇ ಯಾರು ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನ ಕಾನೂನು ಬಾಹಿರವಾಗಿ ಅಲ್ಲಿ ಆರಿಸಿದ್ರು ಮತ್ತೆ ಪೊಲೀಸರ ಮೇಲೆ ಏನು ಮಾತನ್ನ ಚಕಮಕಿ ನಡೆತು ಆ ವಿಡಿಯೋ ಮಾಡಂತಹ ಸಂದರ್ಭದಲ್ಲಿ ವಿಡಿಯೋನ ಮತ್ತೆ ಇಲಾಖೆ ಏನು ಕೈ ಕಟ್ಕೊಡ್ತಿದ್ಯಾ ಯಾರು ಈ ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನ ಆರಿಸಿದ್ರು ಅವ್ರ ಮೇಲೆ ಕೂಡಲೇ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವರ ಮೇಲೆ ಎಫ್ಐಆರ್ ಮಾಡಿ ಅವ್ರನ್ನ ಗಡಿಪಾರ್ ಮಾಡಬೇಕು ಮತ್ತೆ ಸಾರ್ವಜನಿಕವಾಗಿ ಪಬ್ಲಿಕ್ ಅಲ್ಲಿ ಬಂದು ಅವರು ಯಾರ್ಯಾರು ಪ್ಯಾಲೆಸ್ತೈನ್ ಫ್ಲಾಗ್ ಅನ್ನು ಆರಿಸಿದ್ರು ಅವರು ಹೇಳಿ ಅವರು ಕ್ಷಮಾಪಣೆ ಕೇಳ್ಕೊಬೇಕು ಆ ನಿಟ್ಟಿನಲ್ಲಿ ನೀವು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಹಿಂದೂ ಪರ ಸಂಘಟನೆಗಳವರು ಈ ದೇಶ ಪ್ರೇಮಿಗಳವರು ಎಲ್ಲರೂ ಸೇರಿಕೊಂಡು ನಾಳೆ ಉಗ್ರವಾದಂತಹ ಹೋರಾಟ ಮಾಡ್ತೀರಿ ಅದಕ್ಕೋಸ್ಕರ ಕೂಡಲೇ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯವರು ನಾವೀಗ ಏನ್ ಹೇಳ್ತಾ ಇದ್ರ ಇದನ್ನೇ ಕಂಪ್ಲೇಂಟ್ ಅಂತ ಹೇಳಿ ನೀವು ಭಾವಿಸ್ಕೊಂಡು ಕೂಡಲೇ ಅವ್ರನ್ನ ಬಂಧಿಸಿ ಇದಕ್ಕೆ ಹಿಂದೆ ಪಾಕಿಸ್ತಾನ ಉಗ್ರಗಾಮಿಗಳು ಯಾರಿದ್ದಾರೆ ಆಲ್ ಕೈದವ್ರು ಯಾರು ಇರಿದ್ದಾರೆ ಎಸ್ ಡಿ ಪಿ ಅವರು ಪಾಪುಲರ್ ಪಾಪ್ಯುಲರ್ ಫ್ರಂಟ್ ಆಫ್ ಯಾರು ಯಾರೇರಿದ್ದಾರೆ ಅದನ್ನ ಕೂಡಲೇ ಕಂಡು ಆ ನ್ಯಾಯ ದೊರಕಿಸ್ಕೊಡ್ಬೇಕು ಈ ದೇಶದ ವಿರುದ್ಧವಾಗಿ ಕಾನೂನು ನಡ್ಕೊಂಡು ಇಷ್ಟೇ ಅಲ್ಲ ಕಲಬುರಗಿಯಲ್ಲೂ ಕೂಡ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ ತನ್ ಧ್ವಜ ಪ್ರದರ್ಶನ ಮಾಡಿದ್ದಾನೆ ಮಲ್ಲಿಕಾರ್ಜುನ ಖರ್ಗೆಯ ಕ್ಷೇತ್ರದಲ್ಲೇ ಈ ರೀತಿ ನಡೆದಿದ್ದು ಅವರನ್ನು ಬಂಧಿಸುವಂತೆ ಹಿಂದೂ ಮುಖಂಡರು ಆಗ್ರಹಿಸಿದ್ದಾರೆ ಕಳೆದ ವರ್ಷವೂ ಕೂಡ ಕೋಲಾರದ ಕ್ಲಾಕ್ ಟವರ್ ಬಳಿ ಈದ್ ಮಿಲಾದ್ ವೇಳೆ ಪ್ಯಾಲೆಸ್ಟೈನ್ ಧ್ವಜ ಹಾರಾಡಿತ್ತು ಈ ವರ್ಷವೂ ಕೂಡ ಜಿಲ್ಲೆಯಲ್ಲಿ ಅದೇ ಘಟನೆ ನಡೆದಿತ್ತು ಈ ಸರ್ಕಾರದಲ್ಲಿ ಮುಸ್ಲಿಮರ ಓಲೈಕೆ ಜಾಸ್ತಿಯಾಗಿದ್ದು ಹಿಂದೂಗಳು ಸುಮ್ಮನೆ ನೋಡಿ ಕೂರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ